ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆಯ ಕಚೇರಿ ಮುಂಭಾಗದಲ್ಲಿರುವ ಸಂತೆಕಟ್ಟೆಯ ಆವರಣದಲ್ಲಿ ಭಾನುವಾರದಂದು ನಡೆದ ಘಟನೆ ಬಗ್ಗೆ ಸ್ಪಷ್ಟನೆ ನೀಡಿದ ಬುಕ್ಕಸಾಗರ ರಾಜಪ್ಪ, ಹಾರಗದ್ದೆ ರುದ್ರಪ್ಪ ಮತ್ತು ಮಹಿಳೆಯರು. ಕಳೆದ ಭಾನುವಾರದಂದು ನಡೆದ ಘಟನೆ ಬಗ್ಗೆ ಮಹಿಳೆಯರು ಇಂದು ಸೂರ್ಯನಗರ ಪೊಲೀಸ್ ಠಾಣೆಗೆ ದೂರು ನೀಡಿದರು. ಇನ್ನು ಈ ವೇಳೆ ಬುಕ್ಕಸಾಗರ ರಾಜಪ್ಪರವರು ಮಾತನಾಡಿ, ನಾನು ಕಳೆದ ಹತ್ತಾರು ವರ್ಷಗಳಿಂದ ಜಿಗಣಿ ಚಂದಾಪುರ ಭಾಗದಲ್ಲಿ ಸಂತೆ ಸುಂಕ ವಸೂಲಿ ಮಾಡಿಕೊಂಡು ಬರುತ್ತಿದ್ದೇನೆ. ಎಂದಿಗೂ ಸಹ ಯಾವ ಮಹಿಳೆಯರ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡಿಲ್ಲ. ಜೊತೆಗೆ ಯಾವುದೇ ಗಲಾಟೆ ಗದ್ದಲ ಇಲ್ಲದೆ ಕಾನೂನು ಪ್ರಕಾರ ಸುಂಕವನ್ನು ವಸೂಲಿ ಮಾಡಿಕೊಂಡು ಬರುತ್ತಿದ್ದೇನೆ. ಕಳೆದ ಭಾನುವಾರದಂದು ನಾನು ಚಂದಾಪುರ ಸಂತೆಕಟ್ಟೆ ಬಳಿಯಲ್ಲಿ ಮಹಿಳೆಯ ಮೇಲೆ ಹಲ್ಲೆ ಮಾಡಿದ್ದೇನೆ ಎಂದು ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಬಿಂಬಿಸಲಾಗುತ್ತಿದೆ. ಜೊತೆಗೆ ಹೆಚ್ಚುವರಿ ಸುಂಕ ವಸೂಲಿ ಮಾಡುತ್ತಿದ್ದೇನೆ ಎಂದು ಕೆಲವರು ಆರೋಪ ಮಾಡುತ್ತಿದ್ದು, ಇದೆಲ್ಲ ಸತ್ಯಕ್ಕೆ ದೂರವಾದ ಮಾತು. ನನ್ನ ಏಳ್ಗೆಯನ್ನ ಸಹಿಸದ ಕೆಲವು ಕಿಡಿಗೇಡಿಗಳು ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುತ್ತಿದ್ದಾರೆ. ಜೊತೆಗೆ ಭಾನುವಾರ ನಡೆದ ಘಟನೆಯಲ್ಲಿ ನಾನು ಯಾವ ಮಹಿಳೆಯ ಮೇಲೆ ಹಲ್ಲೆ ಮಾಡಿಲ್ಲ, ಇದೆಲ್ಲ ಸತ್ಯಕ್ಕೆ ದೂರವಾದ ಮಾತು ಎಂದು ಹೇಳಿದರು. ಇನ್ನು ಈ ವೇಳೆ ರೇಣುಕಾರವರು ಮಾತನಾಡಿ, ಬುಕ್ಕಸಾಗರ ರಾಜಪ್ಪನವರು ನನ್ನ ಮೇಲೆ ಹಲ್ಲೆ ಮಾಡಿಲ್ಲ, ನಾವು ತಾಯಿ ಮಗನ ರೀತಿಯಲ್ಲಿ ಬದುಕುತ್ತಿದ್ದೇವೆ ಎಂದು ಹೇಳಿದರು.
ಭಾನುವಾರ ಸಂತೆ ಕಲೆಕ್ಷನ್ ಚಂದಾಪುರದಲ್ಲಿ ಕಲೆಕ್ಷನ್ ಮಾಡಬೇಕಾದ್ರೆ ಒಂದನೇ ತಾರೀಕು ಅವತ್ತು ಅವತ್ತಿನ ದಿವಸ ನಾವು ಪುರಸಭೆ ಆಫೀಸರ್ಸ್ ನಾಲ್ಕು ಜನ ಆಫೀಸರ್ಸು ಮತ್ತು ಪೌರ ಕಾರ್ಮಿಕರು ಒಂದು ನಾಲ್ಕು ಜನ ಇವರೆಲ್ಲ ಒಳಗೊಂಡಂತೆ ನಾವು ಹೋಗಿ ಕಲೆಕ್ಷನ್ ಮಾಡೋಣ ಅಂತ ಹೋದಾಗ ಈ ಆ ಒಂದು ಅಂಗಡಿ ಹೂವಿನ ಅಂಗಡಿನಲ್ಲಿ ಒಂದು ಅಮ್ಮ, ಒಂದು ರೇಣುಕಮ್ಮ ಅಂತ ಒಂದು ಅಮ್ಮ ಇದ್ದು, ಆ ಅಮ್ಮ ನಮಗೆ ತಾಯಿ ಸಮಾನ. ಆ ಅಮ್ಮ ಅಂಗಡಿನಲ್ಲಿ ಹೋಗಿ ತಮಾಷೆಗೆ ನನಗೆ ಕೈ ನೋವ್ತಾಯಿದೆ ಅಂತಂತ ಹೇಳ್ದ ಆಕೆಗೆ, ಆ ಅಮ್ಮಗೆ ನಾನು ಸುಮ್ಮನೆ ಕೈಯಲ್ಲಿ ಸುಮ್ಮನೆ ಒಂದು ಸ್ವಲ್ಪ ಹಿಂಗೆ ಏನಮ್ಮ ಎಲ್ಲಮ್ಮ ನೋವ್ತಾಯಿದೆ ಅಂತೇಳಿ ಬಲಕೈಯಲ್ಲಿ ಸುಮ್ಮನೆ ಹಿಂಗೆ ಇದು ಮಾಡಿದೆ. ಮತ್ತು ಎಡಕೈಯಲ್ಲಿ ಸುಮ್ಮನೆ ಈ ಕಡೆ ಬಂದು ಈ ಕಡೆ ಹಿಂಗೆ ತಮಾಷೆ ಮಾಡಿದೆ. ಅದನ್ನೇ ಯಾರೋ ಕಿಡಿಗೇಡಿಗಳು ವಿಡಿಯೋ ಮಾಡಿಕೊಂಡು ನನ್ನ ಮೇಲೆ ಅಪಪ್ರಚಾರ ಮಾಡಿ ಅಪಪ್ರಚಾರ ಮಾಡಿ ಇಲ್ಲದ ಸಲ್ಲದ ಆರೋಪಗಳನ್ನು ಸೃಷ್ಟಿ ಮಾಡಿ ಈ ನನ್ನ ಮೇಲೆ ವಿಚಾರಗಳನ್ನು ಎಲ್ಲ ವಿಡಿಯೋಗಳ ಮುಖಾಂತರ ಹಬ್ಬಿಸಿದ್ದಾರೆ. ಇದೆಲ್ಲ ಸುಳ್ಳು ಮಾಹಿತಿ. ಯಾವುದೇ ರೀತಿ ನಾನು ಆ ಅಮ್ಮಗೆ ಹಲ್ಲೆನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ನಾನು ಆ ಅಮ್ಮ ಹತ್ರ ಸುಂಕನೂ ತೊಗೊಂಡಿಲ್ಲ. ನಾನು ಬೇಕಾದ್ರೆ ಆ ಅಮ್ಮನ ಬೇಕಾದ್ರೆ ಇದು ಯಾರೇ ಮೀಡಿಯಾದವರಾಗಲಿ ಇಲ್ಲ ಯಾರೇ ಪಬ್ಲಿಕ್ಕು ಆಫೀಸರ್ಸ್ ಆಗಲಿ ಹೋಗಿ ಅವ್ರನ್ನ ಕೇಳಿ ವಿಚಾರಣೆ ಮಾಡಿ. ಆ ಅಮ್ಮಗೆ ಯಾವುದೇ ರೀತಿ ನಾನು ತೊಂದರೆನೂ ಕೊಡಲಿಲ್ಲ. ನಾನು ಯಾವುದೇ ವ್ಯಾಪಾರಸ್ಥರಿಗೂ ಅಷ್ಟೇ, ನಾನು ಅವರ ಕಷ್ಟ ಸುಖಗಳು ಅರ್ಥಕೊಂಡು ನಾನೊಬ್ಬ ವ್ಯಾಪಾರಸ್ಥನಾಗಿ ನಾನು ಮೊದಲು ವ್ಯಾಪಾರ ಮಾಡಿ ನಾನು ಅವ್ರ ಕಷ್ಟ ಸುಖಗಳೆಲ್ಲ ಅರ್ತು ನಾನು ಬಂದಿರೋ ಅಂಥ ನಾನೊಬ್ಬ ವ್ಯಾಪಾರಸ್ಥ. ನನಗೆ ಎಲ್ಲ ಕಷ್ಟ ಸುಖ ಅರ್ಥ ಆಗುತ್ತೆ. ನಾನು ಯಾರೇ ವ್ಯಾಪಾರಸ್ಥರ ಹತ್ರ ಹೋಗಲಿ, ನಾನು ನೂರು ರೂಪಾಯಿ ಐವತ್ತು ರೂಪಾಯಿ ಕಮ್ಮಿನೇ ತೊಗೊಳ್ತೀನಿ ಹೊರತು ಯಾವತ್ತೂ ನಾನು ಜಾಸ್ತಿ ತೊಗೊಂಡಿಲ್ಲ. ಒಂದು ವೇಳೆ ಅವ್ರಿಗೆ ವ್ಯಾಪಾರ ಆಗಿಲ್ಲ ಅಣ್ಣ ಅಂತಂದರೆ ನಾನು ದೇವರೇಣೆ ನಾನು ಆಮೇಲೆ ಕೊಡ್ತೀನಿ ಅಂದರೆ ಮತ್ತೆ ಆಮೇಲೆ ಹೋಗ್ತೀನಿ, ಮತ್ತೆ ಇನ್ನೊಂದು ಬಾರಿ ಹೋಗಿನೂ ಹೋಗಿ ನಾನು ತೊಗೊತೀನಿ ನಾನು ಹೊರತು ನನಗೆ ಏಕಾಏಕಿ ಅವ್ರ ಹತ್ರ ಯಾವತ್ತೂ ಕೈ ಮಾಡೋನು ಅಲ್ಲ, ನಾನು ಅವ್ರ ದೊಡ್ಡ ಅವರಿಗೆ ಬೈಯೋನು ಅಲ್ಲ, ನಾನು ಆ ಥರ ವ್ಯಕ್ತಿ ಅಲ್ಲ. ನಾನು ಈ ಒಂದು ಗುತ್ತಿಗೆದಾರ ಅವಧಿಯಲ್ಲಿ ನಾನು ಸುಮಾರು ಹದಿನಾಲ್ಕು ವರ್ಷಗಳ ಅವಧಿಯಲ್ಲಿ ನಾನು ಮಾಡ್ಕೊಂಬಂದಿದ್ದೀನಿ. ಯಾವತ್ತೂ ನಾನು ಯಾವತ್ತೂ ದುಡುಕಿ ಒಬ್ರಿಗೂ ನಾನು ತೊಂದರೆ ಮಾಡ್ದನಲ್ಲ, ಒಂದು ಕೇಸು ಇನ್ನೊಂದು ಇತ್ಯಾದಿ ಮಾಡ್ಕೊಂಡವನು ಅಲ್ಲ. ನಾನು ನನ್ನ ಕಷ್ಟ ಸುಖ ಅರ್ತು ಮಾ ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಿದ್ದೆ ಬಿಟ್ಟರೆ ನಾನು ಯಾವುದೇ ರೀತಿ ಯಾರಿಗೂ ಹಲ್ಲೆ ಮಾಡೋ ಅಂಥ ವ್ಯಕ್ತಿನೇ ಅಲ್ಲ. ನಾನು ಆ ಕುಟುಂಬದಲ್ಲಿ ನಾನು ಬಂದೂ ಇಲ್ಲ. ನಾನು ನಾನೊಬ್ಬ ರೈತ ಕುಟುಂಬದಲ್ಲಿ ಬಂದವನು, ಒಬ್ಬ ದಲಿತ ಅಂತ ನಾನು ಹೇಳ್ಕೊಂಡು ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು.
ಸರ್, ಈಗ ಬಿಲ್ಗಿಂತ ಜಾಸ್ತಿ ಬಿಲ್ಲು ಕಲೆಕ್ಟ್ ಮಾಡ್ತಾವ್ರೆ ಅಂತ.
ನಾನು ಬಿಲ್ಲು ಏನಿದೆ ಇವತ್ತು ತರಕಾರಿ ಅಂಗಡಿಗೆ ಐನೂರು ರೂಪಾಯಿ ಇದೆ, ಹಣ್ಣಿನ ಅಂಗಡಿಗೆ ಮುನ್ನೂರು ರೂಪಾಯಿ ಇದೆ, ನಿಂಬೆಹಣ್ಣು ಅಂಗಡಿಗೂ ಮುನ್ನೂರು ರೂಪಾಯಿ ಇದೆ. ನಿಂಬೆಹಣ್ಣು ಅಂಗಡಿ ಅಂಬುರ ಏನೋ ಮೀಡಿಯಾದಲ್ಲಿ ಹೇಳಿದಾಳೆ ಹುಡುಗಿ, ಆ ಹುಡುಗಿ ನನಗೆ ಬರೀ ನೂರು ರೂಪಾಯಿ ಕೊಡ್ತಾಳೆ. ನನಗೆ ಆ ಹುಡುಗಿ ಯಾವತ್ತೂ ನನ್ನ ಮೂಟೆ ಲೆಕ್ಕದಲ್ಲಿ ಮುನ್ನೂರು ರೂಪಾಯಿನೂ ಕೊಡಿಲ್ಲ, ನಾನ್ನೂರು ರೂಪಾಯಿನೂ ಕೊಡಿಲ್ಲ. ಕೊಟ್ಟರೆ ನನಗೆ ಬರೀ ನೂರು ರೂಪಾಯಿ. ಮತ್ತು ಹಣ್ಣು ಅಂಗಡಿಯವರು ಐನೂರು ರೂಪಾಯಿ ಕೊಟ್ಟೆ ಅಂತೇಳಿ ಅಯ್ಯಮ್ಮ ನಾಲ್ಕು ಅಂಗಡಿ ಹಾಕ್ಕೊಂತಾಳೆ, ನಾಲ್ಕು ಅಂಗಡಿ ಹಾಕ್ಕೊಂಡು ನನಗೆ ಬರೀ ಐನೂರು ರೂಪಾಯಿ ಕೊಟ್ಟಿದ್ದಾಳೆ ಅಯ್ಯಮ್ಮ. ಇವೆಲ್ಲ ಅವರೆಲ್ಲ ಹೇಳ್ಕೊ ಹೇಳಿರೋ ಸುಳ್ಳು ಮಾಹಿತಿಗಳು. ನನಗೆ ಯಾವುದೇ ರೀತಿ ನಾನು ಆ ಥರ ನಾನು ಒಂದು ಅಂಗಡಿಗೆ ಐನೂರು ಸಾವಿರ ಇನ್ನೊಂದು ನಾನು ತೊಗೊಂಡಾಗ ಯಾವುದೇ ರೀತಿ ನಾನು ಹೋಗೋದಿಲ್ಲ, ನಾನು ಮಾಡಲೂ ಇಲ್ಲ.
ಮುಖ್ಯ ಮುಖ್ಯವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿದಂಥದ್ದು.
ನಾನು ನಾನು ಒಬ್ಬ ಹೆಣ್ಣು ಮ ಹೆಣ್ಣು ಮಕ್ಕಳ ಕುಟುಂಬದಲ್ಲಿ ಹುಟ್ಟಿರುವಂಥ ವ್ಯಕ್ತಿ ನಾನು. ನಾನು ಯಾವತ್ತೂ ಹೆಣ್ಣು ಮಕ್ಕಳಿಗೆ ಹಲ್ಲೆ ಮಾಡೋದಾಗಲಿ ಇನ್ನೊಂದಾಗಲಿ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಗೌರವ ಕೊಡ್ತೀನಿ ಹೊರತು ನಾನು ಯಾವತ್ತೂ ನಾನು ಆ ರೀತಿ ನಾನು ನೋಡಲೂ ಇಲ್ಲ, ನಾನು ಹಲ್ಲೆನೂ ಮಾಡಲೇ ಇಲ್ಲ.
ಕೇಳಿದ್ರು ರಾಜಣ್ಣ, ನಾನು ಕೊಡಲ್ಲ ಹೋಗ್ ರಾಜಣ್ಣ ಅಂದೆ, ತಮಾಷೆಗೆ ಹಿಂಗ್ ಹೊಡೆದ್ರು ಅಷ್ಟೇ.
ಅಲ್ಲ, ಈಗ ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಮೇಲೆ ಒಂದು ಹಲ್ಲೆ ಮಾಡಿದಾರೆ ಅಂತ ಒಂದು ಆರೋಪ ಮಾಡಿ ವಿಡಿಯೋ ಬಿಟ್ಟಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾಕೆ ಇಡೇ ಬಿಟ್ರು? ನಾವು ತಮಾಷೆಗೆ ಮಾತಾಡಿದ್ದೀರಿ. ಆ ಅಣ್ಣ ಹತ್ರ ಇವತ್ತೆಲ್ಲ ಮೂರ್ ವರ್ಷದಿಂದ ತಮಾಷೆ ಮಾಡ್ತೀರಿ, ಅವ್ರು ವಿಡಿಯೋ ಮಾಡಿ ಬಿಡೋ ಅಂತ ಅವಶ್ಯಕತೆ ಏನಿದೆ ಅವ್ರಿಗೆ? ಯಾಕೆ ಮಾಡಿದ್ರು ಅವರು? ನಾನು ಹೇಳಿದ್ರೆ ತಾನೇ ಅವ್ರು ವಿಡಿಯೋ ಮಾಡ್ಬೇಕಾಗಿತ್ತು. ನಾನು ರಾಜಣ್ಣ ಸಾವಿರ ನನ್ ಹೊಡೆದಿಲ್ಲ, ನಾವು ತಮಾಷೆಗೆ ಹಿಂಗ್ ಮಾತಾಡಿರೋದು ಅಷ್ಟೇ. ಅವರು ತಮಾಷೆಗೆ ಹಿಂಗ್ ಹೊಡೆದಿರೋ ಮಾತಾಡಿರೋದು ಅಷ್ಟೇ. ನಾವು ನಾನ್ ಸುಂಕ ಕೊಡಲ್ಲ ಅಂದಿದ್ಕ ಯಾಕೆ ಕೊಡಲ್ಲ ಅಂದಿದ್ ಹಿಂಗ ಅಷ್ಟೇ, ಅದಲ್ಲೇ ಮಾಡಿರೋದಲ್ಲ ಅವರು.
ಮತ್ತೆ ನೀವು ಹೇಳ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ.
ನಾನ್ ನಾನು ಸುಮ್ನೆ ಹೇಳ್ತಾ ಇದೀನಿ ಕೈ ನೋವ್ಕ.
ಹುಚ್ಚ ನಿಮ್ಗೆ?
ಹಾ, ನನ್ಗೆ ಹುಚ್ಚಾಗಿರೋದಕ್ಕೆ ಹೇಳ್ತಾ ಇರೋದು.
ಹೇಳ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಅಳ್ತಾ ಇದ್ದೀರಲ್ಲ.
ನಾನ್ ಸುಮ್ನೆ ಕೈ ನೋವು ಅಳ್ತೀನಿ ಸರ್, ಇವಾಗ ಅಳ್ತೀನಿ ಕೈ ನೋವ್ಕ.
ಕಟ್ಟಾಕ್ಸ್ಕೊಂಬಂದೈತೆ ಸರ್ ಅದ್ರ.
ಅಣ್ಣ, ನಾನು ಹೊಡೆದಿದ ತಕ್ಷಣ ಸಾಕು.
ಏನಾಗಿದೆ ಅಂದ್ರೆ ಈ ಅಮ್ಮಂಗೆ ಬೈಕ್ ಇಂದ ಬಿದ್ದು ಕೈ ಏಟಾಗಿದೆ.
ಕೈ ಟಚ್ ಆದ್ರೆ ಅಳ್ತೀನಿ.
ಮೂರ್ ದಿವಸದಿಂದ ಅಳ್ತಾನೆ ಇದ್ರು.
ಸುಮ್ನೆ ಹಿಂಗ್ ತೊಳೆದ್ರೆ ಕೈ ಕೈ ಹಿಂಗ್ ಟಚ್ ಮಾಡಿದ್ರೆ ಅಳ್ತೀನಿ, ಕೈ ಊದ್ಕೊಂಡೈತೆ.
ಆ ವಿಡಿಯೋದಲ್ಲಿ ನೀನೇ ಹೇಳ್ತಾ ಇದೀಯ, ನಾನು ಯಾವ್ದು ಸುಂಕ ಕಟ್ಟಲ್ಲ ಹೋಗು.
ಹಾ, ಸುಂಕ ಕೊಟ್ಟಲ್ಲ ಅಂತ ಇವಾಗ ಕೊಟ್ಟಿಲ್ಲ ನನ್ ರಾಜಣ್ಣಂಕ ಸುಂಕನ ನಾನು ಕೊಟ್ಟಿಲ್ಲ ರಾಜಣ್ಣಂಕ.
ಈಗ ರಾಜಣ್ಣ ಮೇಲೆ ಒಂದಷ್ಟು ಆರೋಪ ಮಾಡಿದ್ರು, ನಿಮ್ಮನ್ನು ಹೊಡೆದ್ರು ಮತ್ತೆ ದೌರ್ಜನ್ಯ.
ಅವೆಲ್ಲ ಸುಳ್ಳು, ನಾವು ತಮಾಷೆಗೆ ಮಾತಾಡಿದ ಅಷ್ಟೇ ಹಿಂಗೆ.
ಓಕೆ, ಅವ್ರು ಏನು ಹೊಡೆದಿಲ್ಲ ನಿಮ್ಮನ್ನು?
ಅವ್ರು ಹೊಡೆದಿಲ್ಲ, ತಮಾಷೆಗೆ ಹಿಂಗ್ ಅಂದಿರೋದು ಅಷ್ಟೇ.
ದೌರ್ಜನ್ಯ ಮಾಡ್ತಾರೆ ಸಂತೆಲಿ.
ಅದೆಲ್ಲ ಸುಳ್ಳು, ನಮ್ಮೆಲ್ಲ ದೌರ್ಜನ್ಯ ಮಾಡಕ್ ಬಂದಿಲ್ಲ.
ರಾಜಣ್ಣ ಆಮಿಷ ಏನು ಒಡ್ಡವರಮ್ಮ ನಿಮ್ಗೆ ಏನಾರಂತ? ಆಮಿಷ ಗಿಮಿಷ ಒಡ್ಡವ್ರು ರಾಜಣ್ಣ.
ಅದೆಲ್ಲ ಏನಿಲ್ಲ ನಮ್
ಅಲ್ಲ ಈ- ಅಲ್ಲ ಈಗ ರಾಜಣ್ಣ ನಿಮ್ನ ಈ ರೀತಿ ಹೇಳ್ರಿ ಅಂತ ಕರ್ಕೊಂಡ್ ಬಂದವ್ರೆ.
ಅವ್ರ್ ಯಾಕ್ ಕರ್ಕೊಂಡ್ ಬರ್ತಾರೆ? ಅವ್ರ್ ಯಾಕ್ ಕರ್ಕೊಂಡ್ ಬರ್ತಾರೆ? ನನ್ನ ವಿಡಿಯೋ ಮಾಡಿ ಫೇಸ್ಬುಕ್ ಹಾಕಂತ ಅವಶ್ಯಕತೆ ಏನು? ನಾವು ಸಾವಿರ ಕಿತ್ಲಾಡ್ತೀರಿ ಸುಂಕದವ್ರು ನಾವು. ನನ್ನ ಫೇಸ್ಬುಕ್ ಮಾಡಿ ಫೇಸ್ಬುಕ್ ಎಲ್ಲ ಹಾಕಂತ ಅವಶ್ಯಕತೆ ಏನಿತ್ತು?
ಏಟ್ ಬಿದ್ದು ಹಾಸ್ಪಿಟಲ್ ಸೇರ್ಸವ್ರೆ.
ಯಾ- ಸೇರ್ಸಿರಮ್ಕ ಪ್ರೂಫ್ ಕೊಡಿ, ಸೇರ್ಸಿದ್ದೀರಲ್ಲ ಅವ್ರ ಪ್ರೂಫ್ ಕೊಡಿ ನನ್ಗೆ. ನನ್ನ ಮಗಳು ಬರ್ತಡೇ ಆಯ್ತು ಸೋಮವಾರ, ಬರ್ತಡೇಕ್ ಹೋಗಿ ಬಂದೆ. ನೆನ್ನೆ ಮುನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬಂದೆ, ಪ್ರೂಫ್ ಸಮೇತ ಐತೆ. ನನ್ ಮನೆ ನೆನ್ನೆ ಮುನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ.
ಅಲ್ಲ, ರಾಜಣ್ಣ ಹೊಡೆದು ಹಾಸ್ಪಿಟಲ್ ಸೇರ್
ಅವೆಲ್ಲ ಸುಳ್ಳು ಹೇಳ್ಬಿಟ್ರೆ ನಾವು ಕೇಳಲ್ಲ. ನೆನ್ನೆ ಮುನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಹಾ, ಹೊಡೆದ್ಬಿಟ್ರೆ ದೇವಸ್ಥಾನಕ್ಕೆ ಹೋಗ್ತಾರಾ ಹೇಳಿ?
ಅವ್ರು ಯಾರ ಕೊಟ್ಟವ್ರನ್ನ ಕರ್ಸ್ರಿ ಸರ್, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿರೋದು.
ಹಾ, ಅಡ್ಮಿಟ್ ಮಾಡಿ ಕೊಡಿ.
ಮಾತಾಡೋಣ. ಇವತ್ತು ಕರ್ಸಿದಾರಲ್ಲ, ಅವತ್ ನಾವು ಸುಂಕ ನಿಲ್ಸಿ ಟಿ ಸಿ ಗಂಟೆ ಹೋದ್ರೆ ಅವತ್ ಯಾಕ್ ಕರ್ಸಿಲ್ಲ?
ಹಾ, ನಾವು ಸಾವಿರ ಮಾಡಿಲ್ಲ?
ಅವತ್ ಯಾಕೆ ಕರ್ಸಿಲ್ಲ ಇಷ್ಟು
ರಾಜಣ್ಣ ಕೇಸ್ ಕೊಟ್ಟಿದ್ರ ರುಕ್ಕಮ್ಮನ ಮೇಲೆ, ಯಾಕೆ ಮತ್ತೆ ಸ್ಟೇಷನ್ ಗಂಟ ಬರಲಿಲ್ಲ ಯಾರು?
ರಾಮಾಯಣ ಮಾಡ್ದಲ್ಲ ಅವತ್ ಮಾಡ್ದಿಲ್ಲ ಒಬ್ಳೇನೆ.
ಯಾಕ್ ಅವತ್ತು ಮಾಡಿಲ್ಲ?
ಅವತ್ ಯಾಕೆ ನೀವು ಸರ್ಕಾರ ಇಷ್ಟೆಲ್ಲ ರಾಮಾಯಣ ಮಾಡಿಲ್ಲ. ನಾವು ಕೊಡೋದೇ ನೂರು ರೂಪಾಯಿ ಸುಂಕ. ಬೀದಿನಲ್ಲಿ ಕಲೆಕ್ಷನ್ ಇಲ್ಲ, ಸಂತೆಯಲ್ಲಿ ಮಾತ್ರ ಭಾನುವಾರ.
ನನ್ ಮುನ್ನೂರು ರೂಪಾಯಿ
ಈಗ ರಾಜಣ್ಣ ಜಾಸ್ತಿ ಕಲೆಕ್ಟ್ ಮಾಡ್ತಾವ್ರೆ ಅಂತ ನಿಜ?
ನಾವು ಕೊಡೋದೇ ಸುಳ್ಳು, ನೂರು ರೂಪಾಯಿ ಸುಳ್ಳು.
ಅವೆಲ್ಲ ಸುಳ್ಳು ಸರ್ ಅದು.
ನಾವು ಕೊಡೋದೇ ನೂರು ರೂಪಾಯಿ.
ನಮ್ದು ಮುನ್ನೂರು ರೂಪಾಯಿ ಐತೆ, ನಾನು ಇನ್ನೂರೇ ಕೊಡೋದು.
ವ್ಯಾಪಾರ ವ್ಯಾಪಾರ ಇಲ್ಲ ಅಂತ ಹೇಳ್ಕೊಂಡ್ರೆ ಕೊಟ್ಟಷ್ಟು ಈಸ್ಕೊಂಡು ಈಸ್ಕೊಂಡಾದ್ರೂ ಹೋಗೇ ಹೋಯ್ತಾರೆ.
ಐತೆ, ನಾನು ಇನ್ನೂರೇ ಕೊಡೋದು.
ಇಲ್ಲ ನೆಕ್ಸ್ಟ್ ಟೈಮ್ ಬರ್ತೀನಿ ಕಣ, ಆಯ್ತು ಆಯ್ತಣ್ಣ ಬರೋಗಿ ಕೊಡ್ತೀನಿ ಅಂತ ಈ ತರ ಇದ್ ಮಾಡ್ತಾರೆ ಹೊರತು
ನಾನು ಇನ್ನೂರೇ
ಸರ್, ಒಂದು
ದಬ್ಬಾಳಿಕೆ ಅದು ಇದು ಜಾಸ್ತಿ ಕಲೆಕ್ಷನ್ ಮಾಡೋದು ಅವೆಲ್ಲ ಸುಳ್ಳು.
ಯಾರ ಕರೆಯುವಾಗ ದುಡ್ಡು ಹಾಕುವಾಗ ಸುಂಕ ಕರೆದವಾಗ ಯಾರು ಬಂದಿಲ್ಲ ಅವತ್ತು.
ಅವ್ರು ತಗೊಂತಾರೆ
ಸುಂಕ ಕರೆದವಾಗ ಹೇಳಿದೆ ರಾಜಪ್ಪ ಏನಂತ, ಎಲ್ಲಾರು ಬರ್ರಮ್ಮ ಮಾತಾಡಿ ಭಾನುವಾರ ಸುಂಕ ನಿಲ್ಸ್ಕೊ ಬಾರಿ ಅಂತ ಮೂರ್ ದಿವಸ ಮುಂಚೆ ನಾನು ಕೇಳ್ದೆ. ಎಲ್ಲಾರನು ಕರೆದೆ ನಾನು, ಬಾರಮ್ಮ ಹಿಂಗ ಕರಿತಾ ಇದೆ ಅಂತ, ಯಾರು ಬಂದಿಲ್ಲ.
ಪಂಚಾಯ್ತಿ ಜನ ಇದ್ದಾರೆ, ಜೊತೆಗೆ ರಾಜಣ್ಣ ಜೊತೆಗ.
ಆಗ ನಾವು ಹೋದ್ವಿ, ಬೀದಿನ ಬಿಟ್ಕೊಂಡ್ರಿ. ಬೀದಿ ವ್ಯಾಪಾರದಾರೆ ಕಟ್ಟುವಂಗಿಲ್ಲ.
ಹಂಗಾರೆ ನಿಮ್ಮ ಮೇಲೆ ಮಾಡಿರೋ ಆರೋಪಗಳೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದೀರಾ?
ಸುಳ್ಳು, ಎಲ್ಲ ಸುಳ್ಳು. ಎಲ್ಲ ಸುಳ್ಳು.
ಶನಿವಾರ ಈಗ ಮೊದಲು ಬರೀ ಬ- ಬ- ಶನಿವಾರ ಸಹ ಅಂತ ಮಾತ್ರ ಕಲೆಕ್ಟ್ ಮಾಡಿ, ಈಗ ಭಾನುವಾರ ಮಾಡ್ತಾರೆ.
ಭಾನುವಾರ ಅಂದ್ರೆ ಕಸ ಹಾಕಕ್ ಜಾಗ ಇಲ್ಲ, ಮಾಡ್ಲೇಬೇಕು ಅಂತ ಪುರಸಭೆಯವ್ರು ಹೇಳಿದ್ದಾರೆ.
ಪುರಸಭೆಯವ್ರು ಮಾಡಿರೋದು.
ಪುರಸಭೆಯವ್ರು ಮಾಡಿರೋ, ರಾಜಣ್ಣ ಮಾಡಿರೋದಲ್ಲ.
ಪುರಸಭೆಯವ್ರು ಮಾಡಿರೋದು. ಎರಡು ದಿವಸ ಎರಡು ದಿವಸ ಶನಿವಾರ ಕಲೆಕ್ಷನ್
ನಮ್ಮನ್ನ ಕರ್ಸೆ ಮಾಡಿದ್ರು. ರೋಡಲ್ಲಿ ಬಿಡ್ತೀರಮ್ಮ ನಿಮ್ಗ, ಭಾನುವಾರ ಶನಿವಾರ ಸಂತೆನಲ್ಲಿ ಕಲೆಕ್ಷನ್ ಮಾಡ್ಕೊಂತೀರಿ ಅಂತ ನಮ್ಮ ಮುಂದೆನೆ ಕರ್ದ್ರಲ್ಲ. ಅರವತ್ತು ಲಕ್ಷ ಲೋಕಲರೇ ಕರ್ದ್ರಲ್ಲ, ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಕರ್ದ್ಬಿಟ್ಟು ಇವತ್ತು ಅವ್ರು ಹಂಗೆ ಹಿಂಗೆ ಅನ್ಬಿಟ್ರೆ ಅವರೇನ್ ಮಾಡ್ತಾರೆ? ದುಡ್ಡು ಕಳ್ಸೋದು ಪುರಸಭೆಯವರು.
ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಚಂದಾಪುರ ಏನು ಸಂತೆಕಟ್ಟೆಗಳ ಜಾಗ ಏನಿದೆ, ಇದು ಟೆಂಡರ್ ಆಗಿತ್ತು. ಇದು ಟೆಂಡರ್ ಆಗಿ ಮಾರ್ಚ್ ತಿಂಗಳ ಇಪ್ಪತ್ತೈದನೇ ತಾರೀಕು ಟೆಂಡರ್ ಆಗಿರುವಂಥದ್ದು. ಏಪ್ರಿಲ್ ಫಸ್ಟಿಂದ ಟೆಂಡರ್ ಬಿಡಬೇಕಾದ್ರೆ ಏನು ಹೇಳಿದರು, ಶನಿವಾರ ಮತ್ತು ಭಾನುವಾರ ಎರಡು ದಿನಗಳ ಒಳಗೊಂಡ ಒಳಗೊಂಡಂತೆ ಟೆಂಡರ್ ಪ್ರಕಟಣೆ ಆಯಿತು. ಟೆಂಡರ್ ಪ್ರಕಟಣೆ ಆದಮೇಲೆ ಅಲ್ಲಿ ಬಹಿರಂಗವಾಗಿ ಟೆಂಡರನ್ನು ಕರೆದಿರುವಂಥ ಗುತ್ತಿಗೆದಾರಂಥ ಸಿ ಕೃಷ್ಣಕುಮಾರ್ ಅವರು ಗುತ್ತಿಗೆಯನ್ನು ಪಡೆದಿರ್ತಾರೆ. ಅವ್ರ ಜೊತೆಲಿ ನಾವೆಲ್ಲ ನಾವು ಮೂರು ಜನ ಇರ್ತೀವಿ. ನಾನು ಮತ್ತು ಸಂತೆ ರಾಜಣ್ಣ ಅಂತಂದ್ಬಿಟ್ಟು ಕೃಷ್ಣಕುಮಾರ್ ಮೂರು ಜನನೂ ಏನಾಯ್ತಂದರೆ, ಈ ನಮಗೆ ಎರಡು ದಿನದ ಗುತ್ತಿಗೆ ಆದಮೇಲೆ ಅವರು ಪ ನಮಗೆ ಅಧಿಕೃತವಾಗಿ ಆದೇಶದ ಪತ್ರ ಕೊಟ್ಟಿರಲ್ಲ ಯಾರು ಪುರಸಭೆಯಿಂದ. ಹಾಗಾಗ್ಬಿಟ್ಟು ನಾವು ಮನವಿ ಮಾಡಿಕೊಂಡಾಗ ಅವ್ರು ನಮಗೆ ಮೇ ತಿಂಗಳಲ್ಲಿ ನಮಗೆ ಅನುಮತಿ ಪತ್ರ ಕೊಟ್ಟಿರ್ತಾರೆ. ಆ ಕೊಟ್ಟಿದ್ದಾದಮೇಲೆ ನಾವು ಎರಡು ಬಾರಿ ಪುರಸಭೆ ಅಧಿಕಾರಿಗಳನ್ನ ಕರ್ಕೊಂಡೋಗಿ ವ್ಯಾಪಾರಸ್ಥರ ಹತ್ರ ಹೋಗಿ ವ್ಯಾಪಾರಸ್ಥರ ಹತ್ರ ನಾವು ಸುಂಕ ಕೇಳಿದಾಗ, ನಾವು ಭಾನುವಾರ ಸುಂಕ ಕಟ್ಟಲ್ಲ, ನಾವು ಸಿ ಒ ಹತ್ರ ಮಾತಾಡ್ತೀವಿ, ಪುರಸಭೆ ಅಧ್ಯಕ್ಷರ ಹತ್ರ ಮಾತಾಡ್ತೀವಿ ಅಂತಂದ್ಬಿಟ್ಟು ಹೇಳಿರ್ತಾರೆ. ಅದಾದಮೇಲೆ ಸರಿ ಆಯಿತು ಮಾತಾಡಿ ಅಂತಂದ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ನಾವು ಬಂದಿರ್ತೀವಿ. ಅದಾದಮೇಲೆ ಪುರಸಭೆ ಅಧಿಕಾರಿಗಳೂ ಇದು ಇದು ಗಮನಕ್ಕೆ ತೊಗೊಂಬಂದಾಗ ಯಾರೂ ನಮ್ಮ ಹತ್ರ ಬಂದು ಮಾತಾಡಿಲ್ಲ, ನೀವು ಹೋಗ್ಬಿಟ್ಟು ಈ ಸರಿ ಕನೆಕ್ಷನ್ ಮಾಡಿ, ನಾವು ನಿಮ್ಗೆ ಟೆಂಡರ್ ಕೊಟ್ಟಿದ್ದಾಗಿದೆ, ನಿಮ್ಗೆ ಆದರ್ಶ ಪತ್ರ ಪತ್ರ ಕೊಟ್ಟಿದ್ದಾಗಿದೆ, ನೀವು ಕಲೆಕ್ಷನ್ ಮಾಡೋದಾದರೆ ಮಾಡಿ, ಇಲ್ಲಾಂದರೆ ಬಿಡಿ ಅಂತಂದ್ಬಿಟ್ಟು ನಮಗೆ ಪುರಸಭೆ ಅಧಿಕಾರಿಗಳು ಹೇಳಿರ್ತಾರೆ. ನಿಮಗೆ ಅಧಿಕಾರಿಗಳು ಬೇಕಾ ಕಳಿಸ್ಕೊಡ್ತೀವಿ, ನಿಮಗೆ ಏನು ಬೇಕೋ ನಾವು ಮಾ ಸಪೋರ್ಟ್ ನಮ್ಮಿಂದ ಏನಾಗಬೇಕೋ ಆ ಸಪೋರ್ಟ್ ಮಾಡ್ತೀವಿ, ನೀವು ಇದು ವಸೂಲಿ ಮಾಡೋದು ನಿಮ್ಮ ಜವಾಬ್ದಾರಿ, ನಿಮ್ಮ ಇಷ್ಟ ಅಂತಂದ್ಬಿಟ್ಟು ಹೇಳಿದ್ರು. ಅದಾದಮೇಲೆ ಏನು ಮಾಡಿದ್ವಿ ನಾವು, ಹೋದ ಸರಿ ಹೋದ ವರ್ಷ ಕಳೆದ ಬಾರಿ ಆಗಿದ್ದೈತಿ ಇಪ್ಪತ್ತೊಂದು ಲಕ್ಷಕ್ಕೆ ಪ್ರ ಟೆಂಡರ್ ಆಗಿತ್ತು. ಈ ಸರಿ ಎರಡು ದಿನಕ್ಕೆ ಅಂತಂದ್ಬಿಟ್ಟು ಎಪ್ಪತ್ತೊಂದು ಲಕ್ಷ ಟೆಂಡರ್ ಆಗಿದೆ.
ಎಪ್ಪತ್ತೊಂದು ಲಕ್ಷಕ್ಕೆ ಟೆಂಡರ್ ಆದ್ರೂ ಎರಡು ತಿಂಗಳ ಕಾಲ ನಾವು ಭಾನುವಾರದೊತ್ತು ಸುಂಕ ವಸೂಲಿ ಮಾಡೋಕ್ಕೆ ಆದೇಶ ಪತ್ರ ಸಿಕ್ಕಿರಲಿಲ್ಲ, ಜೊತೆಗೆ ಅಧಿಕಾರಿಗಳು ಇರಲಿಲ್ಲ, ವ್ಯಾಪಾರಸ್ಥರು ಸ್ಪಂದಿಸದೇ ಇರೋದ್ರಿಂದ ನಾವು ಜೂನ್ ಪ ಫಸ್ಟಿಗೆ ವಸೂಲಿ ಮಾಡೋಕ್ಕೆ ಹೋಗಿರ್ಬೇಕಾದ್ರೆ ಎಲ್ಲ ಅಂಗಡಿಗಳಲ್ಲೂ ಏನೋ ಸುಂಕವನ್ನು ಕೊಟ್ಟಿರ್ತಾರೆ. ಆದರೆ ರಸ್ತೆ ಬದಿಯಿಂದ ಪಕ್ಕದಲ್ಲಿದ್ದಂಥ ಒಂದೇ ಎರಡು ಅಂಗಡಿ ಅಂಗಡಿಗಳವ್ರದ್ದು ಏನಾಗಿರ್ತೈತೆ, ನಾವು ಹೋಗಿ ಕೇಳಿದಂಥ ಸಮಯದಲ್ಲಿ ಕೆಲವರು ಇಲ್ಲ ನಾವು ಭಾನುವಾರ ಕಟ್ಟಲ್ಲ, ನಾವು ಅಲ್ಲಿ ಮಾತಾಡ್ತೀವಿ ಇಲ್ಲಿ ಮಾತಾಡ್ತೀವಿ, ನಮ್ಗೆ ಯಾರು ಹೇಳಿಲ್ಲ ಅಂತಂದ್ಬಿಟ್ಟು ಹೇಳ್ತಾರೆ. ಆಮೇಲೆ ಇದೇ ಸಮಯದಲ್ಲಿ ಇನ್ನೊಬ್ರು ಏನಿರ್ತಾರೆ, ಸುಂಕ ವಸೂಲಿ ಮಾಡುವಂಥ ಸಮಯದಲ್ಲಿ ತುಂಬ ಆತ್ಮೀಯವಾಗಿ ನಾವು ಒಂದೇ ಕಡೆ ಕೆಲಸ ಮಾಡ್ತಾ ಇರೋದ್ರಿಂದ, ನಮ್ಮದು ಅದು ಕೆಲಸ ಆಗಿರೋದ್ರಿಂದ ಅಣ್ಣ ತಂಗಿರಂತೆ, ಅಕ್ಕ ತಂಗಿರಂತೆ, ಅಥವಾ ಒಬ್ಬ ಏನು ತಾಯಿ ತ ಮಗ ಥರ ಈ ರೀತಿ ಭಾವನೆಗಳು ಅಥವಾ ಈ ರೀತಿ ಸಂಬಂಧಗಳಿಟ್ಕೊಂಡು ನಾವು ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಈ ಕೆಲಸ ಮಾಡ್ತಾ ಇರೋಂಥ ಸಮಯದಲ್ಲಿ ನಮ್ಮಣ್ಣವರಾದಂಥ ರಾಜಣ್ಣವರು ತಾಯಿ ಸಮಾನವಾಗಿರುವಂಥ ರೇಣುಕಮ್ಮ ಅನ್ನೋರ ಮೇಲೆ ಭುಜ ನೋವ್ತಾ ಇದೆ ಅಂತಂದ್ಬಿಟ್ಟು ಹೇಳ್ತಾರೆ. ಈ ಭುಜ ನೋವ್ತಾ ಇದೆ ಅನ್ನೋ ಸಮಯದಲ್ಲಿ ಏನೋ ಏನು ಮಾಡ್ತಾರೆ, ಈ ಕಡೆನ ನೋವು ಅಂತ ಒಂದು ಭುಜದ ಕಡೆ ತರ್ತಾರೆ, ಆಮೇಲೆ ಅಯ್ಯೋ ಅಂತ ಅಂದ್ಬಿಟ್ಟು ಹೇಳ್ತಾರೆ, ಆಮೇಲೆ ಮತ್ತೆ ಈ ಕಡೆ ತರ್ತಾರೆ. ಆ ಒಂದು ವಿಡಿಯೋನ ಬೇರೆ ಯಾರೋ ಇದನ್ನು ವಿಡಿಯೋ ಕ್ಯಾಪ್ಚರ್ ಮಾಡಿ ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಸಂತೆ ಸಂತೆ ಸುಂಕ ಮಾಡೋರು ತುಂಬ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಇದನ್ನು ಪ್ರತಿಬಿಂಬಿಸಿ ನಿನ್ನೆ ಸಾಕಷ್ಟು ಮಾ ಇದರಲ್ಲಿ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡಿರ್ತೀವಿ. ಅದಾಗಿ ಇದೇನಾಗಿದೆ, ನಾವು ಆ ರೀತಿ ದೌರ್ಜನ್ಯ ಮಾಡೋದಾದರೆ ನೀವು ಸಂ ಸಂತೆ ಸ ಏನು ವ್ಯಾಪಾರಸ್ಥರು ಏನಿದ್ದಾರೆ ನೀವು ಎಲ್ಲರ ಹತ್ರನೂ ಕೇಳ್ಕೊಳ್ಳಿ. ಸಂತೆ ಇದರಲ್ಲಿ ಪ್ರಕಟಣೆಯಲ್ಲಿ ಏನಿದೆಯೋ ಅದಕ್ಕಿಂತ ಕಡಿಮೆನೇ ತಗೊಳ್ತಾ ಇರೋದಂಥದ್ದು. ಆರೋಪಗಳು ಏನು ಬಂದಿದೆ ಆರೋಪಗಳು ಮಾಡಿ, ನಾವು ಬಡತನದಲ್ಲಿ ಇದ್ದಂಥವ್ರು, ಅದರಲ್ಲೂ ದಲಿತ ಸಮುದಾಯದಲ್ಲಿ ಇರುವಂಥ ನಾವು ನಾವು ಆ ಕಷ್ಟಪಟ್ಟು ಆ ಒಂದು ಕಷ್ಟನೂ ಏನು ಅಂತ ನಮ್ಗೆ ಗೊತ್ತಿದೆ. ಹಾಗಾಗ್ಬಿಟ್ಟು ಇದು ನಾವು ಮಾಡಿರುವಂಥ ಇದರಲ್ಲಿ ಕೆಲಸದಲ್ಲಿ ಇದು ಅವ್ರಿಗೆ ನಾವು ದೌರ್ಜನ್ಯನೂ ಮಾಡಿಲ್ಲ, ಏನೂ ಇಲ್ಲ. ಹಾಗಾಗ್ಬಿಟ್ಟು ನಮ್ಮ ಮೇಲೆ ಏನು ಆರೋಪ ಮಾಡಿದ್ದೀರಾ, ದಯಮಾಡಿ ಸತ್ಯ ಅಸತ್ಯ ಅಸತ್ಯತೆಗಳನ್ನ ತಾವು ಪರಿಶೀಲಿಸಿ. ಹೋದ ಸರಿ ಇಪ್ಪತ್ತೊಂದು ಲಕ್ಷಕ್ಕೆ ಆಗಿದ್ದಂಥದ್ದನ್ನು ಈ ಸರಿ ಎಪ್ಪತ್ತೊಂದು ಲಕ್ಷಕ್ಕೆ ಟೆಂಡರ್ ಆಗಿದೆ. ಎರಡು ದಿನಗಳನ್ನು ಟೆಂಡರ್ ಕರೆದಿದ್ದಾರೆ. ಟೆಂಡರನ್ನು ನಾವು ಬಹಿರಂಗವಾಗಿ ಕರೆದಿದ್ದೀವಿ. ಆ ಪ್ರಕಟಣೆಯಲ್ಲಿ ಹೇಳಿ ತಿಳಿಸಿರುವಂತೆ ನಾವು ಮೂರು ದಿನದಲ್ಲಿ ಸಂಪೂರ್ಣ ಹಣವನ್ನು ಪುರಸಭೆಗೆ ಪಾವತಿಸಿರ್ತೀವಿ. ಇಷ್ಟೆಲ್ಲ ಆಗಿದ್ರೂ ಸಹ ನೀವು ಅದನ್ನು ಎರಡು ತಿಂಗಳು ನಮಗೆ ಯಾಕೆ ಸುಂಕ ಕಟ್ತಾ ಇಲ್ಲ ಅಂತಂದ್ಬಿಟ್ಟು ತಾವು ಯಾರೂ ಏನು ಇದನ್ನು ಯಾರೂ ಪ್ರಶ್ನೆ ಮಾಡಿಲ್ಲ. ಒಬ್ಬ ದಲಿತ ಸಮುದಾಯದವರು ಟೆಂಡರ್ ತೊಗೊಂಡಿರೋದಕ್ಕೆ ತಾವು ಯಾರೂ ಈ ರೀತಿ ಪ್ರಶ್ನೆ ಮಾಡಿಲ್ಲ. ಯಾ ಈ ನೀವು ಎಪ್ಪತ್ತು ಲಕ್ಷ ಕಟ್ಟಿನೂ ಯಾಕೆ ಎರಡು ತಿಂಗಳಿಂದ ವಸೂಲಿ ಮಾಡ್ತಾ ಇಲ್ಲ ಅಂತ ಯಾರೊಬ್ಬರು ಕೇಳಲಿಲ್ಲ. ಆದರೂ ಈಗ ತಮ್ಮೆಲ್ಲರ ಗಮನಕ್ಕೆ ಬಂದಿರೋದ್ರಿಂದ ಇದನ್ನು ನಮಗೇನು ನಾವು ಪಾವತಿ ಮಾಡಿದ್ದೀವಿ ಇದನ್ನು ವಸೂಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದರಲ್ಲೂ ನಾವು ತುಂಬಾ ಕಷ್ಟಪಟ್ಟಿದ್ದೀವಿ ಈ ಸರಿ. ಆ, ಟೆಂಡರ್ ತೊಗೊಬೇಕಾದ್ರೆ ನಾವು ಮನವಿನೂ ಮಾಡ್ಕೊಂಡಿದ್ದೀವಿ. ಏನು ಅಂದರೆ ಸಾಧ್ಯವಾದರೆ ನಮಗೆ ಟೆಂಡರ್ ಏನೋ ಸುಂಕ ವಸೂಲಿ ಮಾಡೋದಕ್ಕೆ ಅವಕಾಶ ಕೊಡಿ, ಇಲ್ಲಾಂದರೆ ನಮ್ಮ ಹಣವನ್ನು ವಾಪಸ್ ಕೊಡಿ ಅಂತಂದ್ಬಿಟ್ಟು ನಾವು ಒಂದು ಇಪ್ಪತ್ತು ದಿನಗಳಿಗಿಂದ ಒಂದು ಪತ್ರನೂ ಕೊಟ್ಟಿದ್ದೀವಿ. ಪುರಸಭೆ ಕಚೇರಿಗೆ ನಾವು ಒಂದು ಪತ್ರನೂ ಕೊಟ್ಟಿದ್ದೀವಿ. ಇದರಿಂದ ನಾವು ಪುರಸಭೆಯವರು ಇದು ಇದಕ್ಕೆ ನಮಗೆ ಏನೋ ಅಕ್ನಾಲಜ್ಮೆಂಟು ಕೊಟ್ಟಿದ್ದಾರೆ. ಹಾಗಾಗ್ಬಿಟ್ಟು ದಯಮಾಡಿ ಎಲ್ಲ ಸಾರ್ವಜನಿಕರಲ್ಲೂ, ಎಲ್ಲ ವ್ಯಾಪಾರಸ್ಥರಲ್ಲೂ ಮತ್ತು ಎಲ್ಲ ಮಾಧ್ಯಮದರಲ್ಲೂ ನಾವು ಕೇಳ್ಕೊಳ್ಳೋದು ಇಷ್ಟೇ, ನಾವು ಏನು ಸಂತೆ ಸುಂಕ ವಸೂಲಿ ಮಾಡ್ತಾ ಇದ್ದೀವಿ, ಇದನ್ನು ತಾವೇ ಗಮ ಪರಿಶೀಲಿಸಿ. ಪ್ರತಿಯೊಂದು ಅಂಗಡಿಗೂ ನಾವು ಸ್ಲಿಪ್ ಕೊಟ್ಟಿದ್ದೀವಿ. ಅದು ಸು ಸ್ಲಿಪ್ ಕೊಟ್ಟಿರೋದ್ರಲ್ಲಿ ಏನು ಪ ಕರಪತ್ರದಲ್ಲಿ ಮುದ್ರಿಸಿರುವಂತೆ ನಾವು ಯಾವುದಾದ್ರೂ ಒಂದು ರೇಟ್ ಹೆಚ್ಚಿಗೆ ತೊಗೊಂಡಿದ್ರು ಕಾನೂನು ರೀತಿಯಲ್ಲಿ ಏನು ನೀವು ಆಕ್ಷನ್ ತೊಗೊಳ್ತೀರೋ ಅದನ್ನು ನೀವು ತೊಗೊಳ್ಬೋದು. ಸಂಪೂರ್ಣವಾಗಿ ನಾವು ಬದ್ಧರಾಗಿರ್ತೀವಿ. ಇದು ಯಾವುದೇ ರೀತಿ ನಮ್ಮಿಂದ ಯಾವುದೇ ರೀತಿ ಲೋಪ ಆಗಿಲ್ಲ. ದಯಮಾಡಿ ಇದನ್ನು ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತೇವೆ.